ನಾನು ನಿಮ್ಗೆ ಹೇಳೇ ಇಲ್ಲ ಎಲ್ಲೋಗ್ತಿದ್ದೀವಿ ಅಂದ್ಬಿಟ್ಟು. ಇಂಡಿಯಾಗೆ ಬರ್ತಿದ್ದೀವಿ ಫ್ರೆಂಡ್ಸ್. ಆದರೆ ನಾನು ನಿಕ್ಕು ಇಬ್ಬರೇ ಬರ್ತಿರೋದು, ಕುಮಾರ್ ಚಿರು ಬರ್ತಿಲ್ಲ.
Hi friends.
hi Friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ತುಂಬ ದಿನಗಳೇ ಆಗ್ಬಿಡ್ತು ವಿಡಿಯೋ ಹಾಕಿ, ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಒಂದು ನಾಲ್ಕೈದು ವಿಡಿಯೋ ಮಾಡ್ಕೊಂಡಿದ್ದೀನಿ, ಅವೆಲ್ಲ ಹಾಕ್ತೀನಿ ಆಮೇಲೆ. ಸೊ ಇವಾಗ ಎಲ್ಲರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ
Happy one Mahalakshmi.
ಹಬ್ಬ ಎಲ್ಲ ಮಾಡಾಗೋಗಿದೆ.
Happy Varamahalakshmi.
ನಾನು ಮಾಡಿದೆ ಅಂದರೆ ನಾನೇನು ಈ ಸರಿ ಯಾರನ್ನೂ ನೆಂಟರನ್ನೂ ಕರೆದಿಲ್ಲ, ಜೋರಾಗೂ ಏನೂ ಮಾಡಿಲ್ಲ, ಸುಮ್ಮನೆ ಸಿಂಪಲಾಗಿ ಹಂಗೆ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತ ಈಗ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಈಗೆಲ್ಲ ಹೊರಟಿದ್ದೀವಿ, ಸೊ ಹೊರಡೋಣ.
ಹೌದು.
ಹ್ಞೂ, let's
Go!
ಬನ್ನಿ. ಯಾಕೆ ಏನು ಅಂತ ಅಂದ್ಬಿಟ್ಟು ಹೋಗ್ತಾ ಹೋಗ್ತಾ ಹೇಳ್ತೀನಿ, ಆಯ್ತಾ?
ಸರಿ, ಕೂತ್ಕೊಂಡು ಗಾಡಿ ಆನ್ ಮಾಡ್ಕೊಂಡೆ.
ಕುಮಾರ್ ಅವರು
ನಾನು ಅಳ್ತಾ ಇಲ್ಲ, ನೆಗಡಿಯಾಗಿದೆ ನನಗೆ. ಮೂಗು ಮೂಗು ಸೋರ್ತಾ ಇದೆ.
ಇವ ಇವತ್ತೇ ನೆಗಡಿ ಆಗ್ಬಿಟ್ಟಿದೆ ಕುಮಾರ್ಗೆ, ಈಗಲೇ ಆಗ್ಬಿಟ್ಟಿದೆ. ಅದು ಅಲ್ಲದೆ ಅದು ಹೇಳ್ಕೊತಾ ಇಲ್ಲ ಅವರು, ಬೆಳಗ್ಗೆಯಿಂದ ಅಳಕ್ ಶುರು ಮಾಡ್ಕೊಂಡವ್ರೆ.
ಹ್ಞೂ, ನಾನು ಹಾಕೊಳ್ಳಿ, ನಾವು ಫುಲ್ ಡ್ಯಾನ್ಸ್ ಮಾಡ್ತಾ ಇದ್ದೆ ಅವಾಗಿಂದ.
ಹೌದೌದೌದು. ಕುತ್ಕೊಳ್ಳಿ ಕಾರಲ್ಲಿ, ಬೇಗ ಬೇಗ.
ಯಾಕೆ ಆಯ್ತಿಲ್ಲ?
ಗಾಡಿ ಗಾಡಿ ಆನ್ ಮಾಡ್ರಿ, ಚಲೋ ಗಾಡಿ ಆನ್ ಮಾಡಿ.
ಹಾಂ ಹಾಂ ನಾವು ಇವಾಗ ಒಂದು
ಚಿಕ್ಕ ಬಂದೀವಿ.
ಚಿಕ್ಕ ಫಿಲಗೆ ಬಂದೀವಿ. ಹೌದು, ತಿನ್ನೋದಕ್ಕೆ ಹೊಟ್ಟೆ ಕಾವು ಕಾವು ಅಂತ ಇತ್ತು. ಚಿಕ್ಕ ಫಿಲೆ ತಿನ್ಕೊಂಬಿಟ್ಟು ಹೋಗೋಣ ಅಂತ. ನಾನು ನಿಮ್ಗೆ ಹೇಳೇ ಇಲ್ಲ ಎಲ್ಲೋಗ್ತಿದ್ದೀವಿ ಅಂದ್ಬಿಟ್ಟು. ಇಂಡಿಯಾಗೆ ಬರ್ತಿದ್ದೀವಿ ಫ್ರೆಂಡ್ಸ್. ಆದರೆ ನಾನು ನಿಕ್ಕು ಇಬ್ಬರೇ ಬರ್ತಿರೋದು, ಕುಮಾರ್ ಚಿರು ಬರ್ತಿಲ್ಲ. ಚಿರುಗೆ ಸ್ಕೂಲ್ ಶುರು ಆಗ್ಬಿಟ್ಟಿದೆ, ಅದಕ್ಕೆ ಕುಮಾರ್ ಇವಾಗ
ನೀನು ಹತ್ತು ಡಾಲರ್ ಇದೆ, ಬರೀ ಎರಡು ತಗೊಂಡಲ್ಲ.
ಯಾವ್ದೇನ ಏನಾರು ಬೇರೆ ಬೇರೆ ಕೊಟ್ಬಿಟ್ಟಳು ನೋಡ್ರಿ, ಯಾವ್ಯಾವ್ದೋ ಬಿಟ್ಟು. ಆಮೇಲೆ ನಾವ್ಯಾವ್ದೋ ಬರ್ಗರ್ ಹೇಳಿದ್ವಿ, ಆಮೇಲೆ ಅವ್ರು ಯಾವ್ದೋ ಕೊಟ್ಬಿಟ್ಟು.
ಹ್ಞೂ,
ಹೋಗಿ ಹೋಗಿ ಬರ್ತೀರ ಒಳಗಡೆ?
ಇಲ್ಲ, ಕಾಲ್ ಮಾಡ್ತೀನಿ ಬರ್ತೀನಿ.
ಕರೀರಿ. ಹ್ಮ್ ಬರ್ಗರ್ ಹೇಳಿದ್ವಿ, ಬರೀ ಇಪ್ಪತ್ತು ಡಾಲರ್ ಅಷ್ಟೇ ಆಯಿತು. ಅದಕ್ಕೆ ಅಲ್ಲಿ ಒಂದು ಒಂದು ಬರ್ಗರ್ಗೆನೆ ಟೆನ್ ಡಾಲರ್ ತೋರಿಸ್ತಿದೆ.
Excuse me,
ನಾವು ಮೂರು ಹೇಳಿ ಮೂವತ್ತಾಗಬೇಕು, ಬರೀ ಇಪ್ಪತ್ತು ಡಾಲರ್ ತಗೊಂಡವ್ರು. ಅದಕ್ಕೆ ಕೇಳಕ್ಕೆ ಕರೀತಾವ್ರೆ. ಸೊ ಅದು ಬಿಟ್ರೆ ಇವಾಗ ಇಂಡಿಯಾಗೆ ಬರ್ತಿದ್ದೀವಿ, ನಾನು ನಿಕ್ಕು ಇಬ್ರುವೆ. ಕುಮಾರ್ ಮತ್ತೆ ಚಿರು ನಮ್ಮನ್ನ ಡ್ರಾಪ್ ಮಾಡಕ್ ಬರ್ತಾವ್ರೆ ಡಿ ಸಿಗೆ.
can you repeat our order? It's, it's in the three meals, right?
so ಇವಾಗ ಹೋಗ್ಬಿಟ್ಟು
Three meals, right? Our order.
Friend ಮನೆಗೆ ಹೋಗಿ ಉಳ್ಕೊಂಡು ಅಲ್ಲಿಂದ ಬೆಳಗ್ಗೆ ಡ್ರಾಪ್ ಮಾಡ್ತಾರೆ.
Oh, can you make it one more uh, non-spicy?
So ಇಷ್ಟೇ ಫ್ರೆಂಡ್ಸ್, ಇದನ್ನ ಹೇಳ್ಬೇಕಿತ್ತು. ಬಂದ್ವಿ, ನಾನೇ ಡ್ರೈವ್ ಮಾಡ್ಕೊಂಡು ಬಂದೆ. ಒಂದು ಇನ್ನೂ ನೂರ ಮೂವತ್ತು ಮೈಲ್ ಇದೆ ರೀಚ್ ಆಗೋಕ್ಕೆ, ಫ್ರೆಂಡ್ ಮನೆಗೆ ರೀಚ್ ಆಗೋಕ್ಕೆ ಇನ್ನೂ ನೂರ ಮೂವತ್ತು ಮೈಲ್ ಐತೆ.
Look at how my look at how my car's like the handles are broken.
Yeah.
Where's my car?
Chiru Nikku Car race ಮಾಡ್ತಾವ್ರ.
Car is still there. ನಂಗೆ ಇದು ನಾನು, ಆಮೇಲೆ ನನ್ನ ಕಾರ್ ಅಲ್ಲಿದೆ.
ಓಹೋ.
ಅವನ್
ಆಹಾ ಆಹಾ.
ಅವನ್ ಕಾರ್.
ನಿಕ್ಕು, ನಾವೀಗೆಲ್ಲ ಹೋಯ್ತಿದ್ದೀವಿ?
Virginia Kalki.
S, ಕಲ್ಕೀಸ್ ಹೋಮ್. ಎಸ್, ಯಾಕೆ, ಏನಾಗಿತ್ತು?
ಅವ್ರು ಎರಡೇ ತಗೊಂಡಿದ್ದು.
ಎರಡು ಆರ್ಡರ್ ತಗೊಂಡಿದ್ರಾ? ಅದೇ ಅನ್ಕೊಂಡ್ವಿ, ಇದೇನಪ್ಪ ಬರೀ ಇಪ್ಪತ್ತು ಡಾಲರ್ಗೆ ಅಂತ.
ಹ್ಞೂ.
ಆ, ತಿಂದು ಈಗ ಹೋಗೋದು. ಪಾಪ ಕುಮಾರ್ಗೆ ಒಳ್ಳೊಳಗಡೆನೆ ಖುಷಿ ಅಂದ್ರೆ ನಾವು ಹೋಯ್ತಿರೋದಕ್ಕೆ ಒಳೊಳಗೆ ಖುಷಿ, ಮೇಲ್ ಮಾತ್ರ ದುಃಖನ ತೋಡ್ಕೊತಾರೆ.
ಏ.
I'm not. Mm, I'm not.
Chiru.
ಅದಕ್ಕೆ ಗ್ಲಾಸ್ ಹಾಕೊಂಡಿದ್ದೀನಿ ನನ್ನ ಎಕ್ಸ್ಪ್ರೆಷನ್ ಕಾಣ್ಬಾರ್ದು.
ಕಾಣ್ಬಾರ್ದು ಅತ್ಲ.
I'm not.
ನೀನ್ ಚಿರು, ನೀನ್ ಮಿಸ್ ಮಾಡ್ಕೊಂತೀಯ ಮಮ್ಮಿನ, ನಿಕ್ಕುನ?
I'm not. I'm not happy.
ನೀನು ಹೋಗೋದು, ನಿನಗೆ ನೀವು ಹೋಗಲ್ಲ ಹೋಗಲ್ಲ ಅಂದ್ಬಿಟ್ಟು ಈಗ ಹೋಗ್ತೀವಿ ಅಂದರೆ.
ಚಿರು, ಸ್ಕೂಲ್ ಶುರು ಆಗೋಯ್ತು. ಜಸ್ಟ್ ನಾವು ಬರ್ತಿರೋದೇ ಜಸ್ಟ್ ಫೋರ್ ವೀಕ್ಸ್ ಅಷ್ಟೇ ಫ್ರೆಂಡ್ಸ್, ನಾಲ್ಕೇ ವಾರ. ಮತ್ತೆ ವಾಪಸ್ ಬರ್ತೀನಿ, ಮತ್ತೆ ಇಂಡಿಯಾಗೆ ಬರ್ತೀವಿ. ಅದೆಲ್ಲ ಆಮೇಲೆ ಹೇಳ್ತೀನಿ, ಯಾಕೆ ಯಾಕೆ ಏನು ಯಾವಾಗ ಅಂತ. ಹ್ಯಾಪಿ. ಮತ್ತೆ ಇನ್ನೊಂದೇನು ಅಂದ್ರೆ, ನಾವು ಮನೆಗೆ ಬರ್ತಿರೋದನ್ನ ಯಾರಿಗೂ ಹೇಳಿಲ್ಲ. ಫುಲ್ಲು ಸಸ್ಪೆನ್ಸ್ ಆಗಿ ಬರ್ತಾ ಇದ್ದೀವಿ, ಸರ್ಪ್ರೈಸ್ ಕೊಡೋಣ ಅಂತ. ಎ ಸಿ ಆಫ್ ಮಾಡೋಣ, ಬುಸ್ಸೋ ಅಂತಾರೆ ಸೌಂಡ್. ಅದಕ್ಕೆ ಯಾರಿಗೂ ಹೇಳಿಲ್ಲ.
How much I'm going to kill my
ನನ್ನ ತಮ್ಮ ಒಬ್ಬನಿಗೆ ಹೇಳಿನಿ, ಯಾಕೆಂದ್ರೆ ಅವನು ನಮ್ಮನ್ನ ಕರ್ಕೊಂಡು ಹೋಗಿ ಏರ್ಪೋರ್ಟಿಗೆ ಬರಲಿ ಅಂದ್ಬಿಟ್ಟು ಹೇಳ್ದೆ. ಅವನಿಗೇನೋ ಕೆಲಸ ಇದೆಯಂತೆ ಪಾಪ. ಸೊ ನಾವೇ ಹೋಗ್ಬೇಕೀಗ ಊರಿಗೆ. ಯಾರಿಗೂ ಹೇಳ್ಬೇಡ ಅಂತ ಹೇಳಿನಿ ಮನೆಯಲ್ಲಿ. ಹಬ್ಬ ಬೇರೆ ಇದೆ, ಕೊಂಡದ ಹಬ್ಬ. ಹ್ಯಾಪಿ. ಫ್ರೆಂಡ್ ಮನೆಯಿಂದ, ಶ್ವೇತಾ ಅವ್ರ ಮನೆಯಿಂದ ಎದ್ಬಿಟ್ಟು ಈಗ ರೆಡಿಯಾಗಿ ಒಂದೆರಡು ಅವರ್ ಜರ್ನಿ ಮಾಡ್ಕೊಂಬಿಟ್ಟು ಏರ್ಪೋರ್ಟ್ ರೀಚ್ ಆದ್ವಿ. ಈಗ ಟೈಮು ಏಳು ಕಾಲು. ಬೆಳಕಾಗ್ಬಿಟ್ಟಿದೆ ಚೆನ್ನಾಗಿ. ಆ ಆ ಆ ಆ ಚಿರು ಕಣ್ಬಿಟ್ಕೊಂಡು ಕೂತವನೆ. ನಿಕ್ಕು ಇನ್ನೂ ಎದ್ದಿಲ್ಲ. ನಿಕ್ಕು, ಬಂತು ಏರ್ಪೋರ್ಟು ಚಿನ್ನ.
Rosie.
ಎದ್ದಳ್ವಾ?
Because Rosie. Rosie, we are at the airport. See? Wherever. Can we go there?
ಹೋಗೋಣ ಹೋಗೋಣ.
See?
Kumar ನಮ್ನ ಇಲ್ಲಿ ಗೇಟ್ ಹತ್ರ ಬಿಟ್ಬಿಟ್ಟು ಕಾರ್ ಪಾರ್ಕ್ ಮಾಡಕ್ ಹೋಗೋರೆ.
See.
ಇನ್ನ ಚೆಕ್ ಇನ್ ಆಗಿಲ್ಲ, ಚೆಕ್ ಇನ್ ಆಗಿ ಹೋಗ್ಬೇಕು. ಇವಾಗ ಒಂಥರ ಅನಿಸ್ತಿದೆ ಮನ್ಸಿಗೆ. ಆ.
Now can we go?
ಹ್ಮ್ ಬರ್ಲಿ ಪಪ್ಪ ಬರ್ಲಿ, ತಡಿಯಪ್ಪಾಜಿ.
Papa, Papa said we come to this. But then I want to be in there.
Chiru. ಅಲ್ಲಿ ಬೇಡ ಇರಪ್ಪಾಜಿ.
Cabbage
ಅಲ್ಲಿ ಸ್ಟೋರ್ಗಳಿರ್ತಾವಲ್ಲ, ಅಲ್ಲಿ ಹೋಗೋಣ ಹೋಗೋಣ ಅಂತ ನಮ್ಮ ಚಿರು. ಹ್ಮ್ ಅಲ್ಲಿ ಆ ಕಡೆ ಕಣ್ಣು ಬಿಡೋಕ್ಕಾಗಲ್ಲ, ಹಂಗಿರ್ತವೆ ರೇಟು. ಏನವ ತಡಿ, ಪಾಪ ಬರ್ಲಿ ಹೋಗೋಣ ತಡಿ. ಫಸ್ಟು ಅದು ಚೆಕ್ ಇನ್ ಮಾಡಿ ಇದು ಬೋರ್ಡಿಂಗ್ ಪಾಸ್ ಇಸ್ಕೊಂಡ್ಬಿಡೋಣ, ಆಮೇಲೆ ಹೋಗೋಣ ಆಯ್ತಾ?
ಇದು ಸೇಮ್ ಏರ್ಪೋರ್ಟ್ ಈ ತರನೇ ನಾವು ಇರೋದು.
ಈ ಥರನೇ ಇದೆಯಾ? ನೋಡಿ, ಇದು ಹಿಂಗೆ ಇರೋದು ಏರ್ಪೋರ್ಟ್.
ಆಮೇಲೆ ಎಲ್ಲ ಸೇಮ್ ಇದೆ.
ಹಾಯ್,
ಡಾಕ್ಟರ್ ಟೈಮ್ ಕಾರು ಇಲ್ಲ ಇಲ್ಲಿ.
ನಾವು ಮೋಸ್ಟ್ಲಿ ಈಗ ಇಲ್ಲಿದ್ದೀವಿ ಈ ಗೇಟಲ್ಲಿ. ಈ ಥರ ಇದೆ.
ನಾವು ಒಳಗಿದ್ದೀವಿ.
ಹಾ,
ಆಮೇಲೆ ಆ
ಏನು
ಅದಿದೆ
ರೆಡಾರ್ ರೆಡಾರ್ ಟವರ್.
ಏನಾದ್ರು ಸೇಮ್ ಬಾಲ್ ಇದೆ ಹಿಂಗೆ, ಏನಾದ್ರು ಹಿಂಗಿದೆ, ಅದು ಹಿಂಗಿದೆ.
ಹ್ಮ್ ಸೇಮ್ ಇದೆ ಅಲ್ಲ ಅಪ್ಪಾಜಿ?
ಹಿಂಗಿದೆ, ಅವಾಗ ಹಿಂಗೆ.
ಇಲ್ಲಿ ನೋಡಿ, ಇಲ್ಲೂ ಹಂಗೆ ಇದೆ, ಇಲ್ಲಿ ನೋಡ್ಬಾ.
No.
Bye bye.
No, I want you back.
ಈಗ ಬಾಯ್ ಮಾಡಲ್ಲ ಪಪ್ಪಾಗೆ.
No, I want you back. I want you. No.
ಹೊರಟ್ವಿ.
And go five.
ಸರಿ ಬಾಯ್. ನಮ್ ಚಿರು ನಮ್ ನಿಕ್ಕು ಪಿಜ್ಜಾ ಬೇಕು ಅಂದ್ಬಿಟ್ಟು ತಗೊಂಡ್ವಿ ಆಯ್ತಾ. ಪಿಜ್ಜಾ ನೋಡಿದ್ರೆ ಅವ್ನು ಈಗ ಬೇಡ ಅಂತ ಅವ್ನು ಹಂಗಿದೆ ನೋಡಿ. ಪಿಜ್ಜಾ ತಾಪಲ್ಲಿ ಚೆನ್ನಾಗಿರುತ್ತೆ, ಟೇಸ್ಟ್ ಮಾಡ್ತೀನಿ ತಡಿ ನಾನು.
And I only no. Mm. Mm.
ಹ್ಮ್ ಓಕೆ ಅಪ್ಪಾಜಿ, ಏನಿಲ್ಲ ಚೀಸ್ ಅದು ತಗೋ ತಿನ್ಕೊಬಿಡುವ.
Pepsi, Pepsi, A, E, A, E, T,
ಹ್ಮ್ ಈಗ ತಿಂದಿಲ್ಲ ಅಂದ್ರೆ ಅದು ಏರೋಪ್ಲೇನ್ ಒಳಗಡೆ ಬಿಡೋದೇ ಇಲ್ಲ ಅಂತ ನಮ್ಮನ್ನ.
Only you go.
ಈಗ ನಾ ತಿಂದೆ ಅಲ್ವಾ, ನನ್ನ ಟಮ್ಮಿ ಚೆಕ್ ಮಾಡ್ತಾರೆ. ಈಗ ಅಲ್ಲಿ ಚೆಕ್ ಮಾಡಿದ್ರಲ್ಲ, ಹಿಂಗೆ ಬಂದ್ವಲ್ಲ ಒಳಗಡೆಗೆ, ಸೆಕ್ಯೂರಿಟಿ ಚೆಕ್ ಮಾಡಿದ್ರಲ್ಲ, ಹಂಗೆ ಮಾಡ್ತಾರೆ. ಇದೇ ಫ್ಲೈಟ್ ಇವಾಗ ನಾವು ಬರ್ತಿರೋದು. ಇಲ್ಲಿಂದ ಇನ್ನ ಹದಿಮೂರು ಅವರ್ ನಾವು ದುಬೈ ರೀಚ್ ಆಗೋಷ್ಟರಲ್ಲಿ ಹದಿಮೂರು ಅವರ್ ಬೇಕು. ನನ್ನ ಮಗನ್ನ ತಡೆದು ಅಲ್ಲಿ ತನಕ. ಇಲ್ಲಿ ನೋಡಿ, ಇಕ್ಕೋಗೆ ಏನೇನೋ ಕೊಟ್ಟವ್ರೆ. ಇಕ್ಕು ಏನೋ ಟಣ್ ನೋಡಿ. ಇಕ್ಕೋಗೆ Bag.
I don't want this. I don't want this. I don't want this.
ನಿಕ್ಕುಗ್ ಬೇಡ ಅಂತ ಇದು.
I
ಆಮೇಲೆ ಇನ್ನೇನ್ ಕೊಟ್ಟಿದ್ದಾರಪ್ಪಾಜಿ ನಿಂಗೆ?
Lollipop. Someone give me.
ಇಯರ್ಫೋನ,
Hmm.
ಲಾಲಿಪಾಪು ಅಂಕಲ್ ಕೊಟ್ರು, ಪಕ್ಕದ ಅಂಕಲು. ಆಮೇಲೆ ನೋಡಿ ಬುಕ್ಕು, ಕ್ರಯನ್ಸು ಎಲ್ಲ ಕೊಟ್ಟವ್ರಪ್ಪ ನಿಕ್ಕುಗೆ, ಅಲ್ಲಪ್ಪಾಜಿ?
Can you put it on?
ಆಮೇಲೆ
Oh my god. I can literally feel it.
ತಡಿಯಪ್ಪ, ಇಲ್ಲಿ ಒಳಗಡೆ ಸಾಕ್ಸು, ಇದು ಪ್ಲೈನ್ಸು ಕಣ್ಣಿಗೆ. ಆಮೇಲೆ
Oh my.
Brush, ಇನ್ನೇನು ಕೊಟ್ಟಿದ್ದಾರೆ, ಪೇಸ್ಟು, ಎಷ್ಟು ಮತ್ತು ಇಯರ್ಬಡ್ಸ್ ಒಂದೆರಡು.
So
ಕಿವಿ ಏನಾದರೂ ನೋವು ಬಂದರೆ ಏರ್ ಪ್ರೆಷರ್ಗೆ ಇಯರ್ಬಡ್ಸ್ ಬೇಕವಾ ಕಿವಿಗೆ? ಗೊತ್ತಿಲ್ಲ, ನಾನು ಮಾತಾಡ್ತಿರೋದು ಕೇಳಿಸ್ತಿದ್ಯೋ ಇಲ್ವೋ ನಿಮಗೆ, ನಾನು ಜೋರಾಗಿ ಮಾತಾಡ್ತಿಲ್ಲ.
This is an aeroplane. Spinning like a spinning.
ಇಷ್ಟೆಲ್ಲ ಕೊಟ್ಟವ್ರೆ. ಈಗ ಹದಿಮೂರು ಅವರ್ ತುಂಬಿಸ್ಬೇಕು ನಾನು ನನ್ನ ಮಗನ ಕೂರ್ಸ್ಕೊಂಬಿಟ್ಟು ಜೊತೆಲಿ.
Way louder, I need that.
ಏನಪ್ಪಾಜಿ,
Way louder, I need that.
ಏನು ಬೇಕು?
Way louder, I need that. Is it landing? Is it landing?
ಹ್ಮ್ landing ಬಂದ್ಬಿಟ್ವಿ, ಆಗೋಯ್ತು. ಇಲ್ಲಪ್ಪಾಜಿ ತಗೋ, ಕಿವಿಗೆ ಹಾಕು. ಸೋ ಲೌಡರ್ ಅಂತೆ.
It's so sad.
ಹಿಂಗ್ ಮಾಡಾಕೋ ಹಿಂಗೆ, ಆಗ ಮುಚ್ಕೊಳುತ್ತೆ ಅಲ್ಲ. ನಿಕ್ಕು earbuds ಇಲ್ಲ, ಹಂಗ ಹಾಕೋ ಸಾಕು, ಕೊಡೋದು.
Just my Trust it. Mm.
ಹ್ಮ್ ನೋಡು, ತೋರ್ಸು.
Actually, I don't need them.
ಕೊಡು.
I can see aeroplane.
Yes, aeroplane.
Oh, is it? That I need to get one. I need to get that.
ನಮ್ ನಿಕ್ಕುಗೆ ಮಮ್ಮು ಕೊಟ್ಟಿದ್ದಾರೆ ಅಲ್ಲಪ್ಪಾಜಿ, ತಿಂತಿಯಲ್ಲವ ಈಗ?
I need to. I need to.
ನೋಡಿ ಏನೇನ್ ಕೊಟ್ಟವ್ರೆ ಅಂದ್ರೆ, ಓ ಇದು ಚೀಸ್.
I do that. Yeah.
ಅಲ್ಲಿ ಬಿಡು, ಅಲ್ಲಿ ಬಿಡು, ಅಲ್ಲಿ ಇರುತ್ತೆ ಬಿಡು, it's okay. ಹಾ
What is Hmm.
Bread
Oh.
ಇದು ಮೇನ್. ಏನಿದು? ಓ, ಚಿಕನ್ ನಿಕ್ಕು, ಚಿಕನ್ ಕಾರ್ನ್. ಇವು ಮೋಸ್ಟ್ಲಿ ಏನೋ ಪೊಟ್ಯಾಟೋದ ಫ್ರೈಸ್ ತರ ಏನೋ ಇರ್ಬೇಕನ್ಸುತ್ತೆ ಇದು. ಅದ್ರ ಜೊತೆಗೆ
Cucumber, cucumber, cucumber.
salads, Cucumber ಮತ್ತೆ ಕ್ಯಾರೆಟ್. ಇದೇನೋ ಮೋಸ್ಟ್ಲಿ ಸ್ವೀಟ್ ಅಂತ ಅನ್ಸುತ್ತೆ.
Honestly, that would be Where, where
ಇಲ್ಲೊಂದೇನೋ caramel, ಏನೋ sweet, chocolate salted caramel delights.
where, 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 where's the, where is the, where,
ನೀರಿನ ಬಾಟಲ್.
where is the,
ಸ್ವಲ್ಪ ತಿಂದ, ಓಕೆ, ಒಂದಷ್ಟು ತಿನ್ಕೊಂಡ. ಇಲ್ಲಿ ಅವನದು.
eh.
ಇವಾಗ ನನಗೆ ಕೊಟ್ಟಿದ್ದಾರೆ. ನಾನು ಚಿಕನ್ ತಗೊಂಡಿದ್ದೀನಿ ನೋಡಿ.
Oh, let me try this.
Rice ಮತ್ತೇನೋ ಚಿಕನ್, ಇದೊಂದು ಬ್ರೆಡ್ ಪೀಸು, ಫ್ರೂಟ್ಸು, ಒಂದು ಬಾರ್. ಇದು ಆಕ್ಚುಲಿ ಚೆನ್ನಾಗಿದೆ. ಇದು ನಿಕ್ಕುಗೂ ಕೊಟ್ಟಿದ್ರು, ತುಂಬಾ ಚೆನ್ನಾಗಿದೆ ಇದು.
I only left one. I left one, I left one, I left
ಇದು ಚಿರ್ ನಿಕ್ಕುನು ತಿಂದ. ಸೇಮ್ ಅವೇನೆ, ಬೆಣ್ಣೆ, ಚೀಸು ಮತ್ತೆ ಬೆಣ್ಣೆ.
one.
ಇಷ್ಟು ಲಂಚ್ಗೆ. ಇವಾಗ ಟೇಸ್ಟ್ ಮಾಡೋಣ. Spoon, fork. Okay, we taste.
Bum, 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 bum.
ತಿಂತೇವ? ಇದು ಚೆನ್ನಾಗಿದೆ. ಅನ್ನ ಅನ್ನ
No, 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 no.
ಚೆನ್ನಾಗಿದೆ.
I broke it. Oh, oh, mm-hmm. Got it, got it,
ನಿಕ್ಕು ಬ್ರೇಕ್ಫಾಸ್ಟ್ ತಿನ್ಬಿಟ್ಟು Game ಆಡ್ತಾವನ ಅಲ್ಲಪ್ಪಾಜಿ?
got it.
ಹಾ, ಮಲ್ಗಿದ್ದ, ಒಂದು ಮೂರ್ ಅವರ್ ಮಲ್ಗಿದ್ದ.
More hours? And for three hours?
S, ಮೂರ್ ಅವರ್ ಮಲ್ಗಿದ್ದ. ಹ್ಮ್ pizza ಕೊಟ್ಟಿದ್ರು ಮಧ್ಯ, ತಿಂದ ಸ್ವಲ್ಪ. ಈಗ ಏನೋ PAN cake ಕೊಟ್ಟಿದ್ರು, ಅದು ತಿಂದ.
Ooh.
ತಿನ್ಕೊಂಬಿಟ್ಟು ಬೇಬಿ ಆಟಾಡ್ತಿದೆ. ಬೆಳಗಾಗಿದೆ ನೋಡಿ, ಏನು ಕಾಣಲ್ಲ. ಬ್ರೇಕ್ಫಾಸ್ಟ್ಗೆ ವಡೆ, ಇದು ದಾಲು ಮತ್ತೆ ಉಪ್ಪಿಟ್ಟು ಕೊಟ್ಟಿದ್ರು, ತಿನ್ಕೊಂಬಿಟ್ಟೆ ಉಪ್ಪಿಟ್ಟನ್ನ. ಹಣ್ಣು, ಇಲ್ಲೊಂದೇನೋ ಬೌಲ್ ಕೊಟ್ಟವ್ರು, Yoghurt bowl, Juice.
We're top of a globe. We're top of a globe.
Same ಅವೇ, ಚೆನ್ನಾಗಿದೆ ಟೇಸ್ಟು. ತಿಂತಾ ಇದ್ದೀನಿ.
ಇದು ಸಾಂಬಾರ್ ಥರ ಇದೆ ಟೇಸ್ಟು, ನೋಡಕ್ಕೆ ಉಪ್ಪಿನಕಾಯಿ ಥರ ಕಾಣುತ್ತೆ.
You don't need it very long.
ಆರಾಮಾಗಿ ಬಂದ್ವಲ್ಲಪ್ಪಾಜಿ?
ಹೌದು.
ಬಂದ್ವಿ ದುಬೈ ಏರ್ಪೋರ್ಟ್ಗೆ, ಆರಾಮಾಗಿ ಬಂದ್ವಿ, ಏನೂ ಇಲ್ಲ. ಬಂದು ಅಲ್ಲಿಂದ ಇಲ್ಲಿಗೆ ಇವಾಗ ಇನ್ನು ಗೇಟ್ ನಮಗೆ ಫ್ಲೈಟ್ ಇರೋದು ಒಂದು ಗಂಟೆಗೆ, ಈಗ ಇನ್ನೂ ಒಂಬತ್ತು ಗಂಟೆ. ಸೊ ಅದಕ್ಕೆ ಒಂದು ಕಡೆ ಎಲ್ಲೋ ಕುತ್ಕೊಂಡು ವೆಯ್ಟ್ ಮಾಡೋಣ, ಆಮೇಲೆ ನೋಡೋಣ ಗೇಟ್ ಎಲ್ಲ ಅಂತ ಅಂದ್ಬಿಟ್ಟು ಕೂತಿದ್ದೀವಿ ಅಲ್ಲಪ್ಪಾಜಿ, ರೆಸ್ಟ್ ಮಾಡಿಕೊಂಡು. ಹ್ಞೂ ನಿಕ್ಕೂ ಏನು ಸ್ವಲ್ಪನೇ ಏನು ಹಿಂಸೆ ಕೊಟ್ಟಿಲ್ಲ, ಆರಾಮಾಗಿ ಕೂತಿದ್ದ. ಸೊ ಇನ್ನೇನು ದುಬೈ ಏರ್ಪೋರ್ಟ್ ಅಂದರೆ ಎಲ್ರಿಗೂ ಗೊತ್ತೇ ಇರುತ್ತೆ, ಫುಲ್ಲು ಪ್ರಪಂಚದಲ್ಲೇ ನಂಬರ್ ಒನ್ ಏರ್ಪೋರ್ಟ್ ಇದು, ದೊಡ್ಡದು. ಸೊ ಇವಾಗ ಇಲ್ಲಿಂದ ಬೆಂಗಳೂರಿಗೆ ಒಂದು ಗಂಟೆಗಿದೆ ಫ್ಲೈಟ್. ಸೊ ಸಂಜೆ ಏಳುವರೆಗೆ ಹಂಗೆ ರೀಚ್ ಆಗ್ತೀನಿ ಬೆಂಗಳೂರಿಗೆ. ಅಷ್ಟೇ ಅಲ್ಲಪ್ಪಾಜಿ, ಏನಾರು ಏನಾರು ಬೇಕಾ? ಇನ್ನೇನಿಲ್ಲ ಫ್ರೆಂಡ್ಸ್, ಇಷ್ಟೇ. ಒಂದು ಸ್ವಲ್ಪ ಹಂಗೆ ರೆಸ್ಟ್ ಮಾಡಿಬಿಟ್ಟು ಒನ್ ಅವರು ಆಮೇಲೆ ಒಂದಷ್ಟು ಅಲ್ಲೆಲ್ಲ ತಿರ್ಗಾಡ್ಕೊಂಡು ಬರ್ತೀನಿ. ಸೊ ಇವಾಗ ವೀಡಿಯೋ ದೊಡ್ಡದಾಗ್ಬಿಡುತ್ತೆ, ಇಲ್ಲಿಂದ ನೆಕ್ಸ್ಟು ವೀಡಿಯೋನ ಇನ್ನೊಂದು ವೀಡಿಯೋ ಮಾಡ್ತೀನಿ. ಸೊ ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ ಅಲ್ವಾ? ಇಲ್ಲಿಂದ ಬೆಂಗಳೂರು ಬರೋದು, ಬೆಂಗಳೂರಿಂದ ಊರಿಗೆ ಹೋಗೋದನ್ನ ಒಂದು ವೀಡಿಯೋ ಮಾಡ್ತೀನಿ, ಆಯಿತಾ? ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀವಿ. ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ
Bye bye.
Bye bye, take care. ಹಾಂ, I love you ಅಂತೀಯಲ್ಲ, Heart ಎಲ್ಲ ಮರ್ತ್ಕೊಂಡ್ಬಿಟ್ಟವನೆ ಫ್ರೆಂಡ್ಸ್, ತುಂಬ ದಿನ ಆಗೋಯ್ತಲ್ಲ ವೀಡಿಯೋ ಮಾಡಿ ಅದಕ್ಕೆ.
I love you. Why everyone have the why everyone have green shirt?
bye Bye, next ವೀಡಿಯೋದಲ್ಲಿ ಸಿಗ್ತೀವಿ. ಕಂಟಿನ್ಯೂ ಮಾಡ್ತೀನಿ ಇಲ್ಲಿಂದಾನೆ. ಹ್ಞೂ.